Tula Rashi. ತುಲಾರಾಶಿಯವರಿಗೆ 7ನೇ ಸ್ಥಾನದಲ್ಲಿರ್ತಕ್ಕಂತಹ ಗುರುವು 8ನೇ ಸ್ಥಾನಕ್ಕೆ ಬದಲಾವಣೆಯಾಗುವಂಥದ್ದು. 8ನೇ ಸ್ಥಾನ ಕಷ್ಟ ಸ್ಥಾನ ಅಂತ ಹೇಳ್ತೇವೆ, ಸಂಕಷ್ಟದ ಸ್ಥಾನ. ತತ್ರಾತಿ ಕಷ್ಟೋಷ್ಟಮಃ. ತುಂಬ ಪ್ರಯತ್ನ ಮಾಡಬೇಕಾದಂತಹ ಪರಿಸ್ಥಿತಿಗಳು. ಸಣ್ಣ ಪುಟ್ಟ ಕೆಲಸದಲ್ಲಿ ಕೂಡ ಒಂದು ಸಲ ಮಾಡಬೇಕಾದ್ದನ್ನು ಇನ್ನೊಂದು ಸಲ, ಇನ್ನೊಂದು ಸಲ, ಇನ್ನೊಂದು ಸಲ ಪುನರಪಿ ಪುನರಪಿ ಮಾಡಬೇಕಾದಂಥ ಸಾಧ್ಯತೆಗಳಿರುತ್ತೆ. ನೀವು ಮಾಡಿದಂಥ ಕೆಲಸಗಳು ನಿಮ್ಮ ಮೇಲಧಿಕಾರಿಗಳಿಗಿರ್ಬೋದು, ಅಥವಾ ನೀವು ಇನ್ನಿತರ ಸಮಾಜಮುಖಿಯಾದಂಥ ಕೆಲಸದಲ್ಲಿ ಏನೋ ಒಂದು ಸೇವೆ ಕೊಡ್ತಾ ಇದ್ದೀರಿ, ಒಂದು ಕೆಲಸ ಮಾಡಿಕೊಡ್ತಾ ಇದ್ದೀರಿ, ಅದಕ್ಕೆ ರಿಲೇಟೆಡ್ ಆಗಿ ಅಂತ ನೀವು ನೋಡೋದಾದರೆ ಆ ವಿಷಯದಲ್ಲಿ ಕೂಡ ನೀವು ಮಾಡಿಕೊಟ್ಟಂಥ ಕೆಲಸಗಳು ಸರಿಯಾಗಿಲ್ಲ ಅಂತ ಹೇಳುವಂಥ ಅಪೋಹಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಅದನ್ನು ಪುನರಪಿ ಮಾಡಬೇಕಾದ, ಮಾಡದ ಕೆಲಸವನ್ನೇ ಪುನರಪಿ ಮಾಡಬೇಕಾದಂಥ ಸಾಧ್ಯತೆಗಳಿರುತ್ತೆ. ಅನಾವಶ್ಯಕವಾದಂಥ ತಿರುಗಾಟಗಳು, ಒಂದು ಕೆಲಸಕ್ಕೆ 4 ಸಲ ತಿರುಗಾಟ ಮಾಡಬೇಕಾದ್ದು, ಇದರಿಂದ ಖರ್ಚು ಕೂಡ ಜಾಸ್ತಿ ಆಗುತ್ತೆ. ಹಣದ ವಿಷಯದಲ್ಲಿಯೂ ಕೂಡ ಸಣ್ಣ ಪುಟ್ಟ ತೊಂದರೆ ತಾಪತ್ರಯಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಅದೇ ರೀತಿಯಾಗಿ ಋಣಸ್ಥಾನ ಅಂದರೆ ಸಾಲ, ಇನ್ನೊಬ್ಬರ ಕೈಯಿಂದ ವಸ್ತುಗಳು ಅಥವಾ ಸಂಪತ್ತನ್ನು ನೀವು ತಗೊಂಡಿದ್ರೆ ಹಿಂತಿರುಗಿಸುವಂಥ ಯೋಗಗಳಿದೆ. ಸ್ವಲ್ಪ ಪ್ರಮಾಣದಲ್ಲಿ ಕೆಲವಷ್ಟು ಕುಟುಂಬ ಸಂಬಂಧವಾಗಿ ದುಃಖಗಳನ್ನು ಅನುಭವಿಸುವಂತಹ ಸಾಧ್ಯತೆಗಳಿದೆ. ತುಂಬ ನೀವು ಅಂದ್ಕೊಂಡಂಥ ಕೆಲಸ ಕಾರ್ಯಗಳನ್ನು ಸಾಧಿಸಬೇಕು ಅಂತ ಹೇಳುವಂಥ ಒಂದು ಯೋಚನೆಯಲ್ಲಿ ಹೊರಟಿದ್ರೆ ಅದು ನಿಮಗೆ ಕೈಗೂಡುವಂಥ ಯೋಗ ಕೂಡ ಈ ಸಂದರ್ಭದಲ್ಲಿರುತ್ತೆ. ಗುರು ಅನುಕೂಲಕರವಾಗಿ ಬರುವ ಒಂದು ಪರಿಹಾರ ಕಾರ್ಯಗಳನ್ನು ಅಥವಾ ಕೆಲವಷ್ಟು ವಿಧಿವಿಧಾನಗಳನ್ನು ನಿಮ್ಮ ವೈಯಕ್ತಿಕವಾದಂಥ ಜಾತಕವನ್ನು ಸರಿಯಾಗಿ ವಿಮರ್ಶೆ ಮಾಡಿಕೊಂಡು ನೀವು ಅದಕ್ಕೆ ಬೇಕಾದಂಥ ಪರಿಹಾರವನ್ನು ಮಾಡಿಕೊಂಡು ಮುಂದುವರೆದ್ರೆ ಅನುಕೂಲ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಅದೇ ರೀತಿ ಶನಿಯಿಂದಾಗಿಯೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಅವಮಾನಾದಿಗಳು ಬರುವಂಥದ್ದು, ದುಃಖಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಉತ್ತಮವಾಗಿರ್ತಕ್ಕಂಥ ಫಲ ಈ ಸಂದರ್ಭದಲ್ಲಿ ಸಿಗುತ್ತೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಅದೇ ರೀತಿಯಾಗಿ ಹಳೆಯ ವಿಷಯಗಳಲ್ಲಿ ಅಂದರೆ ಈ ಮೊದಲು ಪುರಾತನವಾಗಿರ್ತಕ್ಕಂತಹ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡುವಂಥದ್ದಿರ್ಬೋದು, ಅಥವಾ ನಿಮ್ಮ ಮನೆ ತುಂಬ ಹಳೆಯದಾಗಿದೆ ಅದನ್ನು ಪುನರಪಿ ಕಟ್ಟಬೇಕು ಅಂತ ಹೇಳುವಂಥ ವಿಷಯಕ್ಕಿರಬಹುದು, ಅಥವಾ ಯಾವುದೋ ಒಂದು ಕೆಲಸ ತುಂಬ ಸಮಯ ಆಯಿತು ನಿಂತು ಹೋಗ್ಬಿಟ್ಟಿದೆ ಅದನ್ನು ಸಂಪೂರ್ಣಗೊಳಿಸಬೇಕು ಅಂತ ಹೇಳುವಂಥ ವಿಷಯದಲ್ಲಿರ್ಬೋದು. ಈ ಎಲ್ಲ ಕೆಲಸದಲ್ಲಿ ಕೂಡ ನಿಮಗೆ ಜಯಪ್ರಾಪ್ತಿ ಆಗುತ್ತೆ, ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಆ ಕೆಲಸಗಳಾಗುತ್ತೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಿರಬಹುದು, ಮಕ್ಕಳ ಆರೋಗ್ಯಕ್ಕೆ ಸಂಬಂಧಪಟ್ಟಿರಬಹುದು, ಎಲ್ಲವೂ ಕೂಡ ನಿಮ್ಗೆ ಅನುಕೂಲವಾಗಿ ಬರುವಂಥದ್ದು, ಮಕ್ಕಳ ವಿಷಯದಲ್ಲಿ ಸಂತೋಷವನ್ನು ಅನುಭವಿಸುವಂಥ ಯೋಗಗಳಿದೆ. ಅದೇ ರೀತಿ ಕೋರ್ಟು ಕಚೇರಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಜ್ಯಗಳನ್ನು ನೀವು ಅನುಭವಿಸ್ತಾ ಇದ್ದರೆ ಈ ಸಂದರ್ಭದಲ್ಲಿ ಅದು ಇತ್ಯರ್ಥ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇದಿಷ್ಟೆಲ್ಲ ಒಳ್ಳೆ ಫಲಗಳಿದ್ದರೂ ಕೂಡ ಅಲ್ಪ ಸ್ವಲ್ಪದಲ್ಲಿ ದೋಷ ಫಲಗಳು ಗೋಚಾರ ಸಂಬಂಧವಾಗಿ ಬರುವಂಥ ಸಾಧ್ಯತೆಗಳಿರುತ್ತೆ. ವೈಯಕ್ತಿಕ ಜಾತಕವನ್ನು ತೋರಿಸ್ಕೊಂಡು ಅದಕ್ಕೆ ಬೇಕಾದಂಥ ಪರಿಹಾರ ಮಾಡಿಕೊಂಡು ಮುಂದುವರೆದ್ರೆ ಅನುಕೂಲ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಅನುಕೂಲಗಳು ನಿಮಗೆ ಲಭಿಸಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ನನ್ನ ಉಪಾಸನಾ ದೇವರಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡ್ತೇನೆ. ತಮಗೆಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಶುಭಂ ಭೂಯಾತ್.